Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ತುಂಬ ವಿಶೇಷವಾಗಿ ನಮಗೆ ಈಗ ಏನಾದರೂ ಒಂದು ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಸಮಸ್ಯೆಗಳು ನಮಗೆ ಇರುವ ರೀತಿಯೇ ಇದೆ ಅಕ್ಕ, ಆರಕ್ಕೆ ಹತ್ತುತ್ತಾ ಇಲ್ಲ, ಮೂರಕ್ಕೆ ಇಳೀತಾ ಇಲ್ಲ, ನಮ್ಮ ಲೈಫಲ್ಲಿ ಒಂದು ಬದಲಾವಣೆ ಅನ್ನೋದಿಲ್ಲ ಅಕ್ಕ, ನಾವು ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ಎಲ್ಲ ಸಮಸ್ಯೆಗಳು ನಮ್ಮನ್ನು ನೋಡೇ ಬಂದುಬಿಟ್ಟಿದೆ ಅಂತ ಅಂದ್ಕೊಳ್ಬೇಕಾ ಅಥವಾ ನಮ್ಮ ಕರ್ಮ ಅಂತ ಹೇಳ್ಬೇಕಾ ಗೊತ್ತಾಗ್ತಾ ಇಲ್ಲ ಅಂತ ಎಷ್ಟೋ ಜನ ನೀವು ಅಂದ್ಕೊಳ್ತಾ ಇರ್ತೀರಾ. ಹೌದು ಸ್ನೇಹಿತರೆ, ಕೆಲವೊಂದು ಬಾರಿ ಆ ಬರುವಂಥ ಸಮಸ್ಯೆಗಳು ನಮ್ಮ ನೆರಳನ್ನು ಕೂಡ ನಾವು ನಂಬೋಕ್ಕಾಗಲ್ಲ, ಅಷ್ಟು ಕಷ್ಟ ತಂದಿಟ್ಬಿಟ್ಟಿರುತ್ತೆ. ಆಗ ಶನಿವಾರಗಳ ಸಮಯದಲ್ಲಿ ಇದನ್ನು ಮಾಡ್ಕೊಳ್ಳಿ. ನಾವು ದೇವತಾ ವೃಕ್ಷಗಳ ಬಳಿ ಯಾಕೆ ಹೇಳ್ತೀವಿ ಅಂದರೆ, ಆ ದೇವತಾ ವೃಕ್ಷಗಳಲ್ಲಿ ದೇವತೆಯರು ನೆಲೆಸಿರುವಂಥದ್ದು ನಾವು ಯಾವ ರೀತಿ ಶ್ರದ್ಧೆಯಿಂದ ಮಾಡ್ಕೊಳ್ತೀವಿ ಪರಿಹಾರಗಳನ್ನು, ಆಗ ನಮಗೆ ಆ ಮರಗಳ ಹತ್ತಿರ ಹೋದಾಗ ನೀವು ನೋಡಬಹುದು, ಒಂದು 5-10 ನಿಮಿಷ ನಾವು ಅಲ್ಲಿ ಇರ್ತೀವಲ್ವ, ನಮಗೆ ಸಕಾರಾತ್ಮಕವಾಗಿ ಅನಿಸುತ್ತೆ. ಬದುಕಬೇಕಪ್ಪ, ನಮ್ಮ ಜೀವನಕ್ಕೆ ನಾವು ಏನಾದರೂ ಒಂದು ಮಾಡಬೇಕು ಅಂತ ನಮಗೇನೆ ಒಂದು ಧೈರ್ಯ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ಪಾಸಿಟಿವ್ ಆಗಿ ನಮಗೆ ಬರೋದಕ್ಕೂ ಹಾಗೂ ಆ ಒಂದು ವೈಬ್ರೇಷನ್ ಇರುತ್ತಲ್ವ, ದೈವದ ಒಂದು ಶಕ್ತಿ ಅನ್ನೋದು ಅದು ನಮ್ಮ ಮೇಲೆ ಆಶೀರ್ವಾದದ ರೂಪದಲ್ಲಿ ಬರುತ್ತೆ. ಅದಕ್ಕೋಸ್ಕರ ಶನಿವಾರಗಳ ಸಮಯದಲ್ಲಿ ಈ ದೇವತಾ ವೃಕ್ಷ ಅಂತ ನಾವು ಒಂದು ಬೇವಿನ ಮರವನ್ನು ಕೂಡ ಕರೆಯೋದ್ರಿಂದ, ಬೇವಿನ ಮರ ಅನ್ನೋದು ಸ್ನೇಹಿತರೆ ಎಷ್ಟು ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಹಾಗೆ ನಮ್ಮ ಸಮಸ್ಯೆಗಳು ಅಂದರೆ ಜೀವನದಲ್ಲಿ ಮನುಷ್ಯನಿಗೆ ಬರುವಂಥ ಎಲ್ಲ ಸಮಸ್ಯೆಗಳನ್ನು ಕೂಡ ಬಗೆಹರಿಸಿಕೊಳ್ಳೋದಕ್ಕೆ ಈ ಬೇವಿನ ಮರ ಒಂದು ನಿಜವಾಗ್ಲೂ ಅಮೃತದ ಥರ. ನಾವು ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದು ಮಾತ್ರ ನಮಗೆ ಅದ್ರ ಬಗ್ಗೆ ಗೊತ್ತಿರಬೇಕು ಅಷ್ಟೇ. ಅಷ್ಟು ಚೆನ್ನಾಗಿರುತ್ತೆ. ಸುಲಭ ವಿಧಾನದಲ್ಲೇ ನೀವು ಹತ್ತಿರದಲ್ಲೇ ಬೇವಿನ ಮರ ಇರುತ್ತಲ್ವ, ಬೇವಿನ ಮರದ ಹತ್ತಿರ ಹೋಗಿ ಒಂದು 5 ನಿಮಿಷ ಅಥವಾ 10 ನಿಮಿಷ ಕೂಡ ನೀವು ಇರಬಹುದು ಸ್ನೇಹಿತರೆ. ಸಂಜೆ 6 ಗಂಟೆಯ ಒಳಗೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಯಾವಾಗಲೂ ನೆನ್ಪಿಟ್ಕೊಳ್ಳಿ, ದೇವತಾ ವೃಕ್ಷಗಳು ಎಷ್ಟು ನಮ್ಮ ಅಂದರೆ ಮಾನವನಿಗೆ ಒಳ್ಳೆಯದು ಮಾಡುತ್ತೋ ಅಷ್ಟೇ ನಾವು ರಾತ್ರಿಗಳ ಸಮಯದಲ್ಲಿ ಏನಾದರೂ ಇದ್ದರೂ ಕೂಡ ಅದು ಕೆಟ್ಟದ್ದಾಗುತ್ತೆ. ಅದಕ್ಕೋಸ್ಕರ ಯಾವಾಗಂದರೆ ಆವಾಗ ಮುಟ್ಟೋದಕ್ಕೆ ಹೋಗಬಾರ್ದು. ನೋಡಿಕೊಂಡಿದ್ದೆ ಸಂಜೆ 6 ಗಂಟೆಯ ಒಳಗೆ ನಾವು ಈ ಪರಿಹಾರವನ್ನು ಮಾಡಿಕೊಳ್ಬೇಕಾಗುತ್ತೆ. ಇದನ್ನು ನೀವು ನಿಮ್ಮ ಮನೆಯಲ್ಲಿರುವಂಥ 2 ಲವಂಗ ಹಾಗೂ ಸ್ವಲ್ಪ ಸಾಸಿವೆಯನ್ನು ತಗೊಳ್ಬೇಕಾಗುತ್ತೆ. ಲವಂಗ ಅನ್ನೋದು ವೆರಿ ಪವರ್ಫುಲ್ಲು ಅಂತ ಹೇಳ್ಬಹುದು. ಒಂದು ನಮ್ಮ ಜೀವನದಲ್ಲಿ ಒಂದು ಎಲ್ಲ ರೀತಿಯ ಸಮಸ್ಯೆಗಳನ್ನು ಓಡಿಸೋದಕ್ಕೆ ಇದು ಮಾತ್ರ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಲವಂಗ ಬಂದು ಮೊಗ್ಗಿರಬೇಕು. 2 ಲವಂಗಗಳನ್ನು ತಗೊಳ್ಳಿ. ಅದು ಸಾಸಿವೆಯನ್ನು ನಾವು ತಗೊಂಡಾಗ ಈ 2 ವಸ್ತುಗಳು ನಮ್ಮ ಮನೆಯಲ್ಲಿ ನಾವು ಏನು ಆಲೋಚನೆ ಮಾಡ್ತೀವಿ ಹಾಗೂ ಏನು ಸಮಸ್ಯೆಗಳಿರುತ್ತೆ ನೋಡಿ, ಅದನ್ನೆಲ್ಲ ತೆಗೆದುಕೊಳ್ಳುವ ಶಕ್ತಿ ಇದಕ್ಕೆ ಇದೆ. ಇನ್ನು ಲವಂಗ ಅಂದರೆ ಹಣಕಾಸಿನ ಏನೇ ಸಮಸ್ಯೆಗಳಿದ್ದರೂ ಕೂಡ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಒಂದು ರಾಮಬಾಣ ಅಂತ ಹೇಳ್ಬಹುದು. ಹಾಗೆ ಬರೀ ನಾವು ಹಣಕಾಸಿನ ಸಮಸ್ಯೆಗಳಿಗೆ ಅಂತಲ್ಲ, ಏನೇ ಒಂದು ನಮಗೆ ಸಮಸ್ಯೆಗಳಿರುತ್ತೆ ನೋಡಿ, ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಎಲ್ಲಾದರೂ ನಾವು ಕೆಲಸಕ್ಕೆ ಹೋಗಬೇಕು ಅಥವಾ ಕೆಲಸದ ಮೇಲೆ ಒಂದು ಶುಭ ಕಾರ್ಯದ ಮೇಲೆ ಹೋಗ್ತಾ ಇದ್ದೀವಿ, ಅದು ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯದಾಗಬೇಕು ಅಂತ ಹೋಗ್ತೀವಿ. ಒಂದು ಕೆಲಸಕ್ಕೆ ಹುಡುಕಿ ಹೋಗ್ತೀವಿ ಅಥವಾ ಒಂದು ಕೆಲಸವನ್ನು ಪ್ರಾರಂಭ ಮಾಡಬೇಕು ಅಂದ್ಕೊಂಡಿರ್ತೀವಿ. ಆ ಥರ ಇರಬೇಕಾದ್ರೂ ಕೂಡ ಲವಂಗಗಳನ್ನು ನಾವು ತಗೊಂಡೋಗ್ತೀವಲ್ವ. ಹಣಕಾಸಿನ ಒಂದು ಪರಿಹಾರಗಳಲ್ಲಿ ಮುಖ್ಯವಾಗಿ ಲವಂಗಗಳನ್ನು ನಾವು ಬಳಸೋದ್ರಿಂದ ಅದು ಅಷ್ಟು ಶಕ್ತಿಯನ್ನು ಹೊಂದಿರುತ್ತೆ. ಮೊಗ್ಗಿರಬೇಕು ಈ ಲವಂಗಗಳನ್ನು, ಸಾಸಿವೆಯನ್ನು ಸ್ವಲ್ಪ ನೀವು ಎರಡೆರಡು ತಗೊಂಡೋಗಿ, ಅಂದರೆ ಲವಂಗ 2 ತಗೊಳ್ಳಿ, ಒಂದು ಹಿಡಿಯಷ್ಟು ಸಾಸಿವೆಯನ್ನು ತಗೊಳ್ಳಿ. ಎರಡನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದೆ ನಿಮ್ಮ ತಲೆಯ ಸುತ್ತು ನೀವು ಕ್ಲಾಕ್ ವೈಸ್ ಆ್ಯಂಟಿ ಕ್ಲಾಕ್ ವೈಸ್ 7 7 ಬಾರಿ ಸುತ್ತಬೇಕಾಗುತ್ತೆ. ಸುತ್ತಬಿಟ್ಟು ಕೇಳ್ಕೊಳ್ಳಿ, ಈ ರೀತಿ ನಮಗೆ ಸಮಸ್ಯೆಗಳಿದೆ ಅಂತ. ನಾವು ಈಗ ಎಲ್ಲೋ ಒಂದು ಹತ್ರ ಕುತ್ಕೊಂಡಿದ್ದಾಗ ನಮಗೆ ನಾವೇ ಮಾತಾಡ್ತೀವಿ ನೋಡಿ, ಆ ಥರ ಹೇಳಿಬಿಟ್ಟು ನೀವು ಆ ಬುಡಕ್ಕೆ ಹಾಕಬೇಕು. ಹಾಕ್ಬಿಟ್ಟು ಕೇಳ್ಕೊಳ್ಬೇಕು, ಈ ರೀತಿ ಇದೆ ಅಂತಂದ್ಬಿಟ್ಟು ಒಂದೆರಡು ನಿಮಿಷ ನೀವು ನಿಮ್ಮ ಮನಸ್ಸಿನ ಮಾತುಗಳನ್ನ ಹೇಳ್ಕೊಳ್ತಾ ಧನ್ಯವಾದಗಳನ್ನು ತಿಳಿಸಿ. ನಮಗೆ ಪ್ರಕೃತಿ ಅನ್ನೋದು ದೇವರು ಸ್ನೇಹಿತರೆ. ಆ ದೇವರಿಗೆ ನಾವು ಯಾವ ಥರ ಕೃತಜ್ಞತೆ ಸಲ್ಲಿಸ್ತೀವಿ ನೋಡಿ, ಆ ಥರ ದೇವತಾ ವೃಕ್ಷಗಳಿಗೂ ಕೂಡ ಆ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ನಮಗೆ ಗೊತ್ತೋ ಗೊತ್ತಿಲ್ಲದೋ ಏನೋ ಒಂದು ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದೀವಿ ತಾಯಿ, ಅದಕ್ಕೆ ನೀವು ದಾರಿ ತೋರಿಸಿ, ನಮ್ಮ ಸಮಸ್ಯೆಗಳನ್ನು ದೂರ ಮಾಡಿ ಅಂತ ಕೇಳಿಕೊಂಡು ಇದನ್ನು ನೀವು ಅಲ್ಲಿ ಹಾಕ್ಬಿಟ್ಟಿದ್ದೆ ಒಂದು 2 ನಿಮಿಷನಾದರೂ ಅಥವಾ ಒಂದು 5 ನಿಮಿಷನಾದರೂ ನೀವು ಅಲ್ಲಿ ಇರಿ ಸ್ನೇಹಿತರೆ.
ಇದ್ದುಬಿಟ್ಟು ಮರವನ್ನು ಮುಟ್ಟಿಬಿಟ್ಟು ಇನ್ನು ವಾಪಸ್ ನಿಮ್ಮ ಪಾಡಿಗೆ ನೀವು ಬರ್ತಾಯಿರಿ. ಈ ಥರ ನೀವೇನಾದರೂ ಶನಿವಾರಗಳ ಸಮಯದಲ್ಲಿ ಒಂದಷ್ಟು ಶನಿವಾರಗಳು ಮಾಡ್ತಾ ಬಂದರೆ ನೀವು ಒಂದು ಮನೆ ಬೇಕು ಅಥವಾ ನಿಮಗೆ ಏನಾದರೂ ಕೆಲಸ ಬೇಕು, ದುಡ್ಡು ಬೇಕು, ಸಾಲ ತೀರಿಸ್ಬೇಕು, ನೀವು ಅಂದುಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಬೇಕು, ಈ ಥರ ಅಂದ್ಕೊಂಡಿರ್ತೀರಲ್ವ, ಆ ಕೆಲಸಗಳೆಲ್ಲ ಕೂಡ ಕ್ರಮಕ್ರಮವಾಗಿ ನಿಮಗೆ ಒಂದೊಂದೇ ಆ ಕೆಲಸ ಅನ್ನೋದು ಕೈಗೂಡ್ತಾ ಬರುತ್ತೆ. ಸಮಸ್ಯೆಗಳು ಅನ್ನೋದು ದೂರ ಆಗ್ತಾ ಹೋಗುತ್ತೆ. ಇದು ತುಂಬ ಶಕ್ತಿದಾಯಕವಾಗಿರುತ್ತೆ. ಶನಿವಾರಗಳ ದಿನದಲ್ಲಿ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ಶನಿವಾರಗಳ ದಿನದಲ್ಲಿ ನಾವು ನಾನ್ ವೆಜ್ ಅನ್ನೋದು ತಿನ್ನೋದಿಲ್ಲ ಅಲ್ವಾ, ತಿನ್ನದೇ ಮಾಡ್ಕೊಳ್ಬೇಕಾಗುತ್ತೆ. ತಿಂದಾಗ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೋಡಿಕೊಂಡು ಇಷ್ಟು ಶಕ್ತಿದಾಯಕವಾದ ಪರಿಹಾರವನ್ನು ನೀವು 6 ಗಂಟೆಯ ಒಳಗೆ, ಸಂಜೆ 6 ಗಂಟೆಯ ಒಳಗೆ ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಬಹುದು. ಆದರೆ ಮಧ್ಯಾಹ್ನದ ಸಮಯಗಳಲ್ಲಿ ಹೋಗೋದಕ್ಕೆ ಹೋಗಬೇಡಿ. ಅದನ್ನು ನೋಡಿ ನೀವೊಂದು 3 ಗಂಟೆ ಮೇಲೆ ಹೋಗಬಹುದು. ಈ ಮಧ್ಯಾಹ್ನಗಳಲ್ಲಿ ನಾವು ಹೋಗಬಾರ್ದು. ಈ ಥರ ಮಾಡ್ಕೊಂಡು ನೋಡಿ, ರಿಸಲ್ಟ್ ಮಾತ್ರ ನಿಮಗೆ ತುಂಬ ಖುಷಿಯನ್ನು ಕೊಡುವಂಥದ್ದಾಗಿರುತ್ತೆ. ಇಷ್ಟು ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.